ಹ್ಯಾಪಿ ಹ್ಯಾಪಿ
ಅಕ್ಕ ಬ್ಯಾಡ, ಅದು ತೊಗರಿ ಕೋಲ್ ಬಿರುಸಿರುತ್ ಕಣೆ.
ಆಕಳ ಮಾರ್ಯಾವ ಒಳಗ.
ನೀ ಏನ್ ಹೆಗ್ಗನ ಮಾರಿ ಆಕೆನ?
ನಡಿ ನಮ್ಮ ಹೋಗಿ
ನೀ ಮೂರು ಬಿಟ್ಟಿ ಅವ್ರ ಹಂಗ ಬಿಟ್ಟು ಕುಂತಿಲ್ಲ ಯವ್ವ. ಒಳಗ ಹೋರಿ ಗತ್ತೈತ ಅನ್ನೋದು ನಿಮಗ ಪಕ್ಕಾ ಗೊತ್ತೈತಲ್ಲ, ಅಟ್ಟ ಸಾಕು ನಮಗ. ಏನು ಪ್ರಿ?
ಅವಿ ನಾ ಮಾತಾಡೋಲ್ಲವ ಇವ್ನ ಕೈಯಾಗ.
ಅಕ್ಕ ಯಾಕಂತಿ? ನಾ ಇಲ್ಲ ಪಕ್ಕದಾಗ ನಿಂತೀನಲ್ಲ ಈಗ.
ಆ
ಹಾ ಮಾತಾಡಿ.
ಎಷ್ಟು ದಿನ ನಿಮ್ಮ ಅಕ್ಕನ ಬಾವು ಕನಸಿನಿ, ನೀನ್ ಅನಸ್ತೀನಿ ತಡಿ ಒಮ್ಮೆ.
ಎದ್ರ ಕಮ್ಮಿ ಇದೀನು? ಹಾ ಎರಡ್ ಸಾವಿರ ರೂಪಾಯಿ ಬರ್ತೈತಿ.
ನಮಗ್ ಎರಡ್ ಸಾವಿರ ಬರ್ತ
ಯಾಕ ಕಮ್ರಿ?
ಏ ಬಾಳ ಏ ಬಾಳ ಹಾರಾಡ್ಬೇಡ್ರಿ.
ಆಧಾರ್ ಕಾರ್ಡ್ ಫ್ರೀ.
ಏ ನನ್ ನಾವು ಮಾತಾಡ್ತಾನ ತಡಿಯೋ. ನಿಮಗ ಫ್ರೀ ಮಾಡಿದ್ಯಾರ ಯಾರ? ಗಂಡ ಮಕ್ಳು ಹೌದಿಲ್ಲ ಅವರು?
ಹಲೋ, ಅದ್ರ ಶ್ರಮ ಐತಿ, ಶ್ರಮ ಐತಿ ನಮ್ದು.
ಹೌದಿಲ್ಲ ಅಣ್ಣ? ಅಲ್ಲಿ ಕಲಾಸ ಮುಗೀತು, ನೀವ್ ಎಟ್ ಮಾಡಿದ್ರೇನೋ ಫ್ರೀ ಮಾಡಿದ್ರ ಗಂಡ ಮಕ್ಳೇ.
ಎರಡ್ ಸಾವಿರ ರೂಪಾಯಿ ಅಂದ್ರ ನಮ್ಮ ನಮ್ ಲೆವೆಲ್ ಚೇಂಜ್ ನಮ್ದು. ಅಂದ್ರ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹಾ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬರುವಾರ ಇಟ್ಟು ಹಾರಾಡ್ತಾರ. ದಿನ ಹತ್ತು ಸಾವಿರ ರೂಪಾಯಿ ಪಕ್ಕದ ಇಟ್ಟು ಅಡ್ಡಾಡ್ತೀವಿ ನಾವು. ನಾವೆಟ್ ಹಾರಾಡಬಾರ್ದು ಊರಾಗ.
ನಾವ್ ಬ್ಯಾಳಿ ಡಬ್ಬ್ಯಾಗ ಸಕ್ರಿ ಡಬ್ಬ್ಯಾಗ ಕೂಡಿಡ್ತೀವಿ.
ನೀನಾಲಿ ನಿಮ್ಮ ಅಕ್ಕಾಗ್ಲಿ ನಮ್ಮ ಕಾಕನ ಮೀಸಿ ಕಿಮ್ಮತ್ತಿಲ್ಲ. ನೀವು ಅಲ್ಲಿ ಕೂತ ನೋಡು, ಕಾಕ ಚೇಸ್ಮಾನ.
ಹಂಗನಕ್ ಹೋಗ್ಬೇಡ, ನಾವು ರೊಚ್ಚಿಗೆದ್ವಿ ಅಂದ್ರ ಮತ್ತ ನೋಡ ಆಮೇಲೆ ಎದ್ರ ಕಮ್ಮಿ ಇದೀವಿ.
ಎದ್ರ ಕಮ್ಮದಿರಿ? ಯಾಮ ಗೊತ್ತು?
ಅವಾಗ ತಾನೇ ಹೇಳದ್ನಲ್ಲ, ನಾವ್ ಎದ್ರ ಕಮ್ಮಿ ಇದೀವಿ, ಎದ್ರ ಕಮ್ಮಿ ಇದೀವಿ ನಾವು.
ಯಾವಾಗ ಕಮ್ಮದಿರಿ? ಯಾವಾಗ ಕಮ್ಮಗಿರಿ?
ಯಾಕ ನಮ್ಮೇನ್ ಹುಚ್ಚಿಡ್ಸೋಗತ್ತ ನೋಡಿ.
ನೋಡಿ ಅಂತ ಇದು ಅಕ್ಕ ಇದು ತಂಗಿ ಇಬ್ರು ಒಂದ ತಾಯಿ ಮಕ್ಳ ನೀವು?
ಮಮ್ಮಿ ನಮ್ಮ ನಮ್ಮ
ಅಯ್ಯೋ ನಿಮ್ಮ ಮಗಂತ್ರ ನಾ ಯಾಕಾರ ನೋಡಕ್ ಬಂದಿನ ಕಾರ್ಯಕ್ರಮ ಎನಿಸೈತಿ ಇವತ್ತಿಗೆ.
ಇಲ್ಲ, ನಮ್ಮವ್ ಏನಂತ ಗೊತ್ತಾನ?
ಫುಲ್ ನಾಳೆ ಊರ ಟ್ರೆಂಡ್ ನೋಡಕ್ಕೆ.
ಹೆಂಗ
ಓಣ್ಯಾಗ ಆಸೆ ಹೊಂಟ್ಲ ಅಂದ್ರೆ ಪಲ್ವೇ ಅವು ಅಂಟ್ಲೋಡಲ್ಲಿ, ಪಲ್ವೇ ಅವು ಅಂಟ್ಲೋಡಲ್ಲಿ ಅಂತ.
ಕೇಳಲಿ, ನಮ್ಮವ್ ಏನಂತ ಗೊತ್ತಾನ?
ಹಾ
ತರ ತಂದಿ ರಾಡ್ಯಾನ ಒಂದ್ ನಲ್ವತ್ತು ವರ್ಷದಿಂದ ತರ್ಬೇಕಿಲ್ವೇ ಅನ್ಬೇ ಆತಾಳ.
ಹ್ಮ್ ನಗುತ್ತಾಳ
ನಮ್ಮ ಅಜ್ಜ ಸ್ಮಾರ್ಟ್ ಇರ್ಬೇಕ, ಆಕ್ಯಾಕ ನೆನಸ್ತಾಳ?
ಬೈ.
ಹೌದಿಲ್ಲ ಅಜ್ಜಿ?
ಅದನ್ನ ಸೆರಗ್ ತೆಗಿ, ಕೊರೋನಾ ಮುಗಿದು ಹೋಗೈತಿ ಎಲ್ಲ ತಕ ಅತ್ಯಾಕ್ ನೆನಸ್ತಿ ಅದನ್ನ? ಇದು ಮುಗುದಿಂದ ಏಯ್ ತಡಿ, ಇದೆಲ್ಲ ಮುಗುದಿಂದ ಭೇಟಿಯಾಗಿ ನೀ ನಂಗ
ನೋಡ, ದೃಷ್ಟಿ ಮಾಡ್ಬೇಡ.
ಯಾಕ
ಯಾಕ?
ನಂಬರ್ ಕೊಡ್ತೀನಿ.
ನಮ್ಮವ್ಗ ಓಡಕ್ ಆಗೋದಿಲ್ಲ.
ನಾ ಓಡಂತೇಳಿ ಹೇಳಿನಿ, ಕಾರ್ ಐತ್ ನಂದು ಹಾಕೊಂಡ್ ಹೋಕಿನ. ಓಡು ಸೀನ್ ಎಲ್ಲ ಮುಗ್ದಾವ ಈಗ.
ಬ್ಯಾಡವ
ಓಡಿ ಹೋದವ್ರು ಯಾರನ್ನ ಚಂದಾಗಿ ಇರಕ್ ಬಿಡಕತ್ತಿಲ್ಲ ಈಗ.
ಬ್ಯಾಡವ, ಮಗಳಿಗೆ ಕೊಡ್ಬೇಕು ನೀ ಗಂಟು, ಅವ್ನ್ ಬೇಡ.
ಯಾರಿಗೆ?
ನಾನು
ನಿಮ್ಮವ್ರ ಗಾ ನೀವು ಹಿಂಗ್ ಮಾಡಿ ಮಾಡಿ ಗಣ ಗಂಡಸರ ಜೀವನಕ್ಕೆ ಕುತ್ತಿಗೆ ತಂದು ಇಟ್ರಿ ನೀವು. ಕೊಟ್ ಇರ್ಲಿ ಬಿಡು.
ಏನ್ ಮಾಡೇವ್ ನಾವು? ಹಾ ಎದ್ರ ಕಡಿಮೆ ಇದೀವಿ,
ನೀವ್ ಎದ್ರಾಗ ಕಮ್ಮದಿರಿ? ನೈಂಟಿ ಹೊಡಿತೀರಿ.
ಆ ಏ ಅಂತವೆಲ್ಲ ಮಾಡಂಗಿಲ್ಲ ನಾವು,
ನೈಂಟಿ ಹಾಕೋತೀವಿ.
ಅಲ್ಲ ಹಳೆಯಲ್ಲ ಮಗಳ ಗಂಡ ನಾ ಹಾಕ್ತೀರಿ ಅಂತ ನಾವು ಹೊಡಿತೀರಿ ಅಂದ್ ನೀವು ಹಾಕೋತೀನಿ ಅಂದ್ರಿ ಅಟ್ಟೆ.
ಮಾಡಂಗಿಲ್ಲ ನಾವು, ಡಿಸೆಂಟ್ ನಾವು. ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ನಿಮ್ಮವ್ರು ನೀವು ಒಂಥರ ಬೂದಿ ಮುಚ್ಚಿದ ಕ್ಯಾಂಡ್ ಇದ್ದಂಗ ನೀವು, ಹೌದಿಲ್ಲ ಅಣ್ಣ?
ಆ ಇವಂಗ
ಅಲ್ಲ, ಇವಂಗ ಯಾವಾಗ ಭೇಟಿ ಆಗೈತಿ?
ಅಪ್ಪಿ ಅವನು ನನ್ನಂಗ ನೊಂದ ಪ್ರೇಮಿನ. ಅವ ಏನ್ ಹಂಗಲ್ಲ, ನೊಂದ ಪ್ರೇಮಿನ ಪೂರ ನೊಂದ ನಮ್ಮ ಪ್ರೀತಿಯೊಳಗ. ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಹೋಗ ಒಂದು ಮಾತು ಹೇಳ್ತೀನಿ ದೋಸ್ತನ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ಮೇರೆ ತೋರಿಸಬಾರ್ದು ಮತ್ತ ತಿಂಡಿಲಿ.
ಏಸ್ ಹುಡುಗಿಯರ್ ಜೀವನ ಹಾಳ್ ಮಾಡ್ಯಾರ.
ಹೆಂಗ ಹೆಂಗ?
ಹೆಂಗ ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದ ನಾನು ನಿಂತು ನೋಡಿ ಅನ್ಬೇಕು, ಯಾಕರ ನಾ ಅವನ್ನ ಬಡತನದಾಗ ಬಿಟ್ಟು ಹೊಂದಿ ಅಂತ.
ಹೌದು, ಇಷ್ಟ ಏನಂತ?
ಹಂಗ ಬೆಳೆದ ನಿಂತು ತೋರಿಸ್ಬೇಕು ಊರಾಗ ನಮಗ. ಗಂಡ ಮಕ್ಕಳಾಗಿದ್ಕೂ ಸಾರ್ಥಕ ಆಕೈತಿ ನಾವ್ ಮತ್ತ.
ಏ ಏ ನೋಡಿಲ್ಲ, ನಮ್ಮಿಂದ ಬಿದ್ರ ನಿಮಗ ಏನಾರ ಒಂದ್ ಗುರಿ ಮುಟ್ಟಿಸ್ತೀವಿ. ದೋಸ್ತ್ರ ಏನ್ ಮಾಡ್ತಾರ?
ನಿಕ್ಕೆ ತುಂಬೆ ಬಂದೈತಿ ಈಕಿದು. ಈಗ ಎಕ್ಸಾಂಪಲ್, ನೀನು ನಮಗ ಟೊಪಿಗೆ ಕಾಕ ಲವ್ ಮಾಡಿರ ಅನ್ಕೋರಿ.
ಎಕ್ಸಾಂಪಲ್ ನಾವ್ ಯಾವಾಗ ಮಾಡೀವಿ?
ಅಲ್ಲ, ನಿನಗ್ ಗೊತ್ತು ಅವನ್ ಗೊತ್ತು, ನಮಗೇನು ಗೊತ್ತು ಮರೆ.
ಹಾ, ಮಾಡೀವಿ.
ಆಗೆಲ್ ಡ್ಯಾನ್ಸ್ ಮಾಡಿದ್ನಲ್ಲ ಅವ ಹಾ ನನ್ ಮನೆ ಕಾಕ.
ಮಾವ್ ನಿನ್ನ ಹೆಸ್ರು ಏನ ಅಲ್ಲದ ನೋಡ, ನಿಮ್ ಕಾಕನ ಹೆಸ್ರು ಏನ್ ಕೇಳ ಕೇಳ. ಹಾ, ಭೀಮಾ ಭೀಮಪ್ಪ ಮಾವ,
ಏಯ್ ಯಾವಂಗಾರ ಹೋಗಿ ಯಾವಂಗಾರ ಅಂದಿ ತಡಿ.
ದೇವಪ್ಪ ಮಾವ.
ಅಯ್ಯೋ ಭೀಮಪ್ಪ ಅಂತ ಅವ್ರ ಅಂತಾರ, ದೇವಪ್ಪ ಅಂತ ಈಗ ದೇವಪ್ಪ ಅವ ದ್ಯಾವಣ್ಣ
ಹಾ, ನಾ ನಿನ್ನ ಮೇಲೆ ಮನಸ್ಸಣ್ಣ.
ಮನಸಾದಲ್ಲೇ ಮುಂದೆ ಹೋಗಿ ಕುಣ್ದೆ ಅವನ ಮುಂದ.
ಯೋ
ಈಗ ದ್ಯಾವಣ್ಣ ನೀನು ಇಬ್ರು ಕೂಡಿ ಲವ್ ಮಾಡ್ರಿ ಅಂತ ಅನ್ಕೋರಿ.
ಅಕ್ಕ ಅಕ್ಕ ಯಾವಾಗ ಅನ್ಕೋ ಅಕ್ಕ ಅನ್ಕೋ.
ಏ ಅನ್ಕೋರಿ,
ಹಾ ಓಕೆ,
ದ್ಯಾವಣ್ಣ ನೀನು ಕೂಡಿ ಲವ್ ಮಾಡ್ರಿ,
ಹಾ ಅನ್ಕೋ ಅನ್ಕೋ ಅಕ್ಕ.
ಹಾ ಅನ್ಕೊಂಡೆ.
ದಿನ ಎಲ್ಲಿ ಭೇಟಿ ಹಾಕಿರಿ?
ಎಲ್ಲ ಅನ್ಕೋ ಅಂದಿಲ್ಲ, ಅನ್ಕೋತೀವಿ ಅಷ್ಟ.
ಇದನ್ನು ಅನ್ಕೋರಿ,
ಆ ಓಕೆ ಓಕೆ ಹೂ ಅನ್ನಕ್ಕ.
ಎಲ್ಲಿ ಭೇಟಿ ಹಾಕಿರಿ?
ತೊಗರಿ
ಬರೀ
ಏ ಬ್ಯಾಡ ಅಕ್ಕ, ಮೆಕ್ಕಿತನಿಲ್ಲ.
ಹಾಪೆ ಹಾಪೆ
ಅಕ್ಕ ಬ್ಯಾಡ, ಅದು ತೊಗರಿ ಕೋಲ್ ಬಿರುಸಿರುತ್ ಕಣೆ. ಇಲ್ವಾ? ಹಾಡೇನ ಹಾಡಿದಲ್ಲಿ ನಮ್ಮೆ
ಆಕಳ ಮಾರ್ಯಾವ ಒಳಗ.
ನೀ ಏನ್ ಹೆಗ್ಗನ ಮಾರಿಯಾಕೇನ? ಇಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ ಇಲ್ಲ ಇಲ್ಲ ಚಂದ ಐತೆ ಅದು.
ನಾವ್ ಹೆಗ್ಗಣ್ ಮರಲ್ಲ, ನಾ ಬ್ಯೂಟಿಫುಲ್.
ಆಕಳ ಮಾರ್ಯಾವ
ಒಳಗ ಹೋರಿ ಗುಣದವ.
ಸಾಕಿಟ್ಟ ಒಳಗ ಹೋರಿ ಗತ್ತೈತೆ ಅನ್ನೋದು ನಿಮಗೆ ಪಕ್ಕಾ ಗೊತ್ತೈತಲ್ಲ, ಅಟ್ಟ ಸಾಕು ನಮಗೆ.
ಹಾ ಹಂಗಲ್ಲ, ನಿಮ್ ಮರ್ಯಾದೆ ಜಾಸ್ತಿ ಕಳ ಕಳಿಬಾರ್ದಂತ ಹೇಳ್ಬಿಟ್ಟು ಏನೋ ಮರ್ಯಾದೆ ಉಳ್ಸಕಂತ ಹೇಳಿವಿ ಅಷ್ಟ.
ಎಲ್ಲಿ ಅಲ್ಲ ನಿಮಗರ ಎಲ್ಲಿ ಐತದ?
ಹಾಡಿವಿ ಹಾಡಿವಿ.
ಎಲ್ಲಿ ಸಿಗ ಎಲ್ಲಿ ಸಿಗುತ್ತದ?
ಹಲೋ,
ಒಂದು ಕವನ ಬರದಿಲ್ಲ ಹಾಡ ನಮ್ಮ ಸಂಬಂಧ.
ನಮಗೆಲ್ಲ ಐತಿ. ಏ ಹೌದು, ಸ್ಪೆಷಲ್ ಆಗಿ ಬರ್ದೀನಿ.
ಹಾ ಹೇಳ
ಯಾರ್ಯಾರ ಬರತೀರ
ಅಪ್ಪಿ, ನಿನ್ನ ಎದಕ್ ಕರ್ಸಿವ್ ನಾವು?
ಹಾಡಕ.
ಮತ್ ಯಾರ್ಯಾರು ಬರ್ತೀರಂದ್ರ ಒಟ್ರು ಬರಿಗಟ್ಟ ನಿಂತೀವಿ ನಾವು ಒಟ್ರು.
ಅದು ಕವನ ಸ್ಪೆಷಲ್ ಆಗಿ ಬರ್ದಿದ್ದು ರಾತ್ರಿ ಕುತ್ಕೊಂಡ.
ಓ ಹೋ ಹೌದಾ, ಹಾ ಹೇಳ ಹೇಳ ಇನ್ನೊಮ್ಮೆ.
ಹಾ, ಯಾರ್ಯಾರ ಬರತೀರೋ ನೀವು ಯಾರ್ಯಾರ ಹೋಗತೀರೋ.
ಹಾ ಅಪ್ಪಿ, ಅದು ನಿಮ್ಮ ಅಕ್ಕ ತಂಗಿದ ಪರ್ಸನಲ್, ಅದು ಬಂದಿದ್ದು ಹೋಗಿದ್ದು ತಗೊಂಡ್ ನಾವೇನ್ ಮಾಡೋದೈತವಣ?
ಅದ್ ಕವನ, ಅದದ ಕವನ. ಹಾ, ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ ಮಾಡತೀರೋ.
ವಾ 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 ವಾ. ಹಾ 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 ಬಾಯ್.
ಹಾ ಹೇಳು.
ನೀವು ಲವ್ ಮಾಡಿದ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ?
ನೀವು ನಿಯತ್ತಾಗಿರಕ್ ಸಾಧ್ಯನೇ ಇಲ್ಲ. ನಿಯತಿ ಹೆಸರಂದ್ರ ನಾವ ಹೆಣ್ಮಕ್ಳು.
ಏಯ್ ನಿನ್ನವನು ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಏನು ಏನ್ ಗಳಿಸೀನಿ? ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡ್ದು ಏನ್ ಮಾಡಿ?
ಅಬಿಟೇರು ಯಾಕಿಟ್ಟು ಮಾಡತ್ತೆ
ಹಾ, ಮತ್ತ ನಮಗ ಸಿಟ್ಟು ತರ ಲಿಪ್ಟಿಕ್ ಬಗ್ಗೆ ಮಾತಾಡಬೇಡ.
ನಿನಗೆ ಸಿ ಐನೂರು ರೂಪಾಯಿ ಐ ಥೋ ಹಲಸ್.
ಐದ್ನೂರ ಐತಿ ಇದು. ಅವಿ
ಒಟ್ಟು ಶಿವಪ್ರಸಾದ್ ನೋಡತ್ಲೆ ಹೆಂಗ್ ಮಾಡೋದನ ಹೆಂಗ? ಏ
ಏನೇ ಮಾಡೋ ಲಿಫ್ಟಿಕ್ ವಿಷಯದಾಗ ಬರಬೇಡ, ಯಾಕಂದ್ರೆ ಐದ್ನೂರು ರೂಪಾಯಿ ಐದ್ನೂರ್ ಸಾವಿರ ರೂಪಾಯಿ ಒಂದ್ ಲಿಫ್ಟಿಕ್ ಇರ್ತಾವ, ಬ್ರ್ಯಾಂಡ್ ಇರ್ತಾವ, ನಮ್ ಬ್ರ್ಯಾಂಡ್.
ಅಣ್ಣ ವಿಚಾರ ಮಾಡ್ರಿ, ಐದು ರೂಪಾಯಿ ವಿಮಾನ ಹಾಕೋಬೇಕಾರ ಅದ್ರಾಗ ಎರಡು ಸರ ಹಾಕೊಂಡ್ ಜೀವನ ಮಾಡ್ತೀವಿ ನಾವು. ಸಾವಿರ ಸಾವಿರ ರೂಪಾಯಿ ಇವ್ರು ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟಿ ಎಟ್ಟ ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಏ ಹದಗೆಟ್ಟಿರೋದಲ್ಲ, ಅದು ಬ್ರ್ಯಾಂಡ್ ಮೇಂಟೈನ್.
ತಡಿ, ಒಂದ ಲಿಪ್ಟಿಕ್ I
ಏಯ್ brand ಅನ್ಬೇಡ ನನ್ನ ಮುಂದೆ ಇನ್ನೊಮ್ಮೆ ನೀವು.
ಬ್ರ್ಯಾಂಡ್
ಭೂಮಿ ಮ್ಯಾಗಿರೋದು ಎರಡ ಬ್ರ್ಯಾಂಡ್.
ಯಾವ್ಯಾವ್ದು
ಜೀವನದಾಗ ನೀವು ಇರ್ರಿ ಸಾಯ್ರಿ ಹೆಂಗಾರ ಹೊರ ಹಾಳಾಗಿ, ಆದ್ರ ಭೂಮಿ ಮ್ಯಾಗಿರೋದು ಎರಡ ಬ್ರ್ಯಾಂಡ್ ನನ್ನ ಪ್ರಕಾರ.
ಹೋಕ್ಕಿವಿ? ಯಾವ್ಯಾವ್ದು?
ಯಾ ಹೀರೋನ್ ಇಲ್ಲ, ಯಾ ಹೀರೋಯಿನೂ ಇಲ್ಲ, ಯಾವನೂ ಇಲ್ಲ, ಎರಡ ಬ್ರ್ಯಾಂಡ್.
ಹಾ, ಯಾರ ಮುಚ್ಕೊಂಡು ಹೇಳೆ ಮುಂದ.
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡ ಬ್ರ್ಯಾಂಡ್.
ನೋಡವ, ನಾವು ನೌಕರಿದಾರನ ಮದುವೆ ಆಗೋದು.
ನನ್ನದು ಅಪ್ಪಿ
ನೀ ಏನಾರ ಮಾಡ, ನಾವು ನಮಗ್ ನೌಕರಿದಾರ ನೌಕರಿ ಹಾ ನೋಡ್ ನೌಕರಿದಾರ,
ಏ ಚಿಗವ ಹ್ಮ್
ನಾವು ನೌಕರಿದಾರನ ಮದುವೆ ಆಕ್ಕೀವಿ.
ಅಲ್ಲಿ ನೋಡು ಹ್ಞೂ ಅಂತ.
ಹಾ, ಮತ್ತೆ
ತಡಿ ಅಕ್ಕ, ಯಾರೂ ಬೇಜಾರಾಗಬೇಡ್ರಿ. ಇಲ್ಲಿ ಇಲ್ಲಿ ಇದ ನಮ್ಮ ಪ್ರೆಸೆಂಟ್ ನಮ್ಮ ಯಾವ ಜಿಲ್ಜೇರಲ್ಲ.
ಏ ಚಿಲ್ಜರಿ
ಇಲ್ಲಿ ಎಷ್ಟು ಜನ ನೌಕರಿದಾರನ ಮದುವೆಗಿರಿ ಕೈ ಎತ್ರಿ.
ಎತ್ರಿ.
ನೀ ಇಳಿಸ, ನೀ ಇಳಿಸ. ಯಾರು ನೌಕರಿದಾರ ಇಲ್ಲಲ್ಲ ಇಲ್ಲಿ? ಎಲ್ರು ರೈತರ ಮ ರೈತರ ಮನೆಗೆ ಬಂದಿರಿ ಎಲ್ರು ಸೊಸೆಯಾಗಿ.
ಹಾ,
ಹಾ, ನೀವು ಒಬ್ಬೇಕಿ ಈಗ ನೌಕರಿದಾನು.
ನಾನು ನಮ್ಮ ತಂಗಿ ನೌಕರಿದಾರಿಗೆ ಮದುವೆ. ನಾನು ನೌಕರಿದ ಮದುವೆಗೆ ನಮ್ಮ ತಂಗಿಗೂ ನೌಕರಿದವಂಗ ಕೊಟ್ಟಿನಿ. ಅವಂಗ ದೀಡ್ ಲಕ್ಷ ಐತಿ.
ಒಂದ್ ಒಂದ್ ವೇಳೆ ನಿನಗ ನೌಕರಿ ನಿನಗ ಅಟ್ಟ ಸಿಕ್ಕ ಈಕಿಗೆ ಸಿಗ್ಲಿಲ್ಲ ಅಂದ್ರೆ ಈಕಿನೂ ನಿನ್ನ ಗಂಡಗ ತಗೊಂಬಿಡು.
ಬ್ಯಾಡವಿ, ಇಬ್ರು ಪಗಾರ ಅರ್ಧ ಅರ್ಧ ತಗೋಬೇಕಾಗತ್. ಬ್ಯಾಡ, ಫುಲ್ ಇದ್ದವನ ನೋಡು.
ಆ ಫುಲ್ಲ ಮಕ ನೋಡ ತೂತ ದ್ವಾಸೆ ಹೇಗೆ ಐತಿ ಅವನ.
ಆ ಫುಲ್ ಪೇಮೆಂಟ್.
ಬಾಯ್ಲಿ ಈಗ ನಿನ್ನ ಗಂಡಗ ಪಗಾರ ಇಟ್ಟೈತಿ.
ಹಾ ಅವಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಐತೆ, ಇಪ್ಪತ್ತು ಸಾವಿರ ಕಟ್ಟಾಗತ್ತ.
ಏ ಯಾರಿಗೆ
ಮ್ಯಾಗ ಮ್ಯಾಗ ಕಟ್ಟಾಗತ್ತೆ. ಇ ಎಪ್ ಎಪ್ ಬಾ ಬಾ, ಇ ಎಪ್ ಪಿ ಎಪ್ ಬಾ. ಹಾ ಐತಿ.
ಒಂದ್ ಲಕ್ಷ ರೂಪಾಯಿ ಪಗಾರ ಐತಿ. ಒಂದ್ ತಿಂಗಳಿಗೆ ಪಗಾರ ನಿನ್ನ ಗಂಡನ ಕೈಯ ಬರುತ್ತಲೆ ಮೂರು ಹೊತ್ತು ಏನ್ ತಿಂತೀರಿ?
ರೊಟ್ಟಿ ಅನ್ನ ಪಲ್ಯ ಸಾ.
ಯಾಕ ಅನ್ಯಾಕ್ ತಿಂತೀರಿ?
ಮತ್ತು ರೊಕ್ಕ ಇರ್ತಾವಲ್ಲ,
ರೊಕ್ಕ ತಿನ್ಬೇಕಿಲ್ಲ. ಐದೈದು ನೂರು ನೋಟು, ನೀ ಒಂದ್ ನಾಲ್ಕು, ನಿನ್ನ ಗಂಡ ಒಂದ್ ನಾಲ್ಕು.
ಹೊಟ್ಟೆ ಎಲ್ಲಿ ತುಂಬತ್ತ?
ಹಾ, ಮತ್ತೆ ನೌಕರಿದವ ಅದಲ್ಲ, ಮತ್ತ ರೊಕ್ಕ ತಿಂದು ಜೀವನ ಮಾಡಬೇಕು.
ಹೊಟ್ಟೆ ತುಂಬಾಕ ಅನ್ನ ಬೇಕಲ್ಲ.
ಇಲ್ಲೇ ವಿಚಾರ ಮಾಡ. ನಿನಗ ಫ್ಯಾಷನ್ ಮಾಡಾಕ ಗಂಡ ಬೇಕು, ಫ್ಯಾಷನ್ ಮಾಡಾಕ ರೊಕ್ಕ ಬೇಕು, ಬಂಗಾರ ತಗೋನಾಕ ರೊಕ್ಕ ಬೇಕು, ಬೆಳ್ಳಿ ತಗೋನಾಕ ರೊಕ್ಕ ಬೇಕು, ಕಾರ್ ತಗೋನಾಕ ರೊಕ್ಕ ಬೇಕು. ದುನಿಯಾದಾಗ ನೀ ಕೋಟಿ ರೂಪಾಯಿ ಗಳಿಸ್ಬೋದನ, ಆದ್ರ ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಳೆನ ತಿನ್ನಬೇಕು.
ನನ್ಗೆ ಚಲೋ ಹುಡುಗಿ ಸಿಗ್
ನಿನ್ನ ಗಂಡ ಇಂಜಿನಿಯರಿಂಗ್ ಆದ್ರೆ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು, ಪೊಲೀಸ್ ಆದ್ರೆ ನಾಲ್ಕು ಕಳ್ಳರನ್ನ ಹಿಡಿಬಹುದು, ಲಾಯರ್ ಆದ್ರೆ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು, ಡಾಕ್ಟರ್ ಆದ್ರೆ ನಾಲ್ಕು ಪೇಷಂಟ್ ನೋಡ್ಬೋದು.
ಹಾ ಹಿಡ್ತೀಯನ, ಕೊಡಿಸ್ತಾನ, ನೋಡ್ಯಾನ.
ಆದ್ರ ಒಬ್ಬ ರೈತನ ಮಗ ರೈತ ಆದ್ರೆ ಇವ್ರಿಗೆಲ್ರಿಗೂ ದುಡಿದು ಹಾಕುವಂತ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ ಅಟ್ಟ ಐತೆ. ಮತ್ತೆ ನಿನ್ನ ಗಂಡ ತಿಂಗಳ ಪಗಾರ ಬರುತ್ತೆ, ಯಾರಿಗೇನು ಕೊಡ್ಬೇಕು, ಹೆಂಡತಿಗೆ ಏನು ತರ್ಬೇಕಂತ ವಿಚಾರ ಮಾಡ್ತಾನ.
ಹಾ
ಆದ್ರ ಒಬ್ಬ ಭೂಮಿ ಮ್ಯಾಗ ಇರುವಂತ ಮನಿಗೊಬ್ಬ ಒಬ್ಬ ಇರುವಂತ ರೈತ ತನಗ ಸಾಲ ಸಮದ ಆಕ್ಕೈತ ಇಲ್ಲ ಗೊತ್ತಿಲ್ಲ, ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳೆ ಒಳ ನನಗ ಲಾಭ ಆಗತ್ತ ಇಲ್ಲ ಗೊತ್ತಿಲ್ಲ, ಒಟ್ಟು ದುಡಿಬೇಕು, ದೇಶಕ್ಕೆ ಅನ್ನ ಹಾಕಬೇಕು, ಬಂದಿದ್ರಾಗ ನನ್ನ ಮನೆತನ ನಾ ಸಾಕಬೇಕು ಅನ್ನೋ ವಿಚಾರದೊಳಗೆ ಬದುಕ್ತಾನ.
ಹಾ ಅಯ್ಯ ನಾನ್ ನೌಕರಿದವ್ನ ಮಾಡ್ಕೊಂಡಿರ್ಬೇಕಾದ್ರೆ ನಮ್ಮ ತಂದೆ ತಾಯಿ ರೈತರ ಅದಾರ.
ಬಾಯಲ್ಲಿ ಒಂದ್ ವರ್ಷಕ್ಕೆ ರೈತರು ಎಷ್ಟು ಪೀಕ ಬೆಳೀತಾರ?
ಎಷ್ಟು
ಯಾರ ಹೇಳಿದ್ರೆ ನಿಮ್ಮ ಮನೆದೇವ್ರ ಆಣೆ ಐತ್. ಮತ್ತ
ಸೊನ್ನಿ ಮಾಡ್ರಿ ನೀವು, ಸೊನ್ನಿ ಮಾಡ್ರಿ ಹೆಣ್ಣು.
ಹೆಂಗ ಸೊನ್ನೆ ಮಾಡಿ ಮಾಡಿ ಮನಿ ಮುರಿತಾರ ಇವ್ರು.
ಆ
ಯಾವ
ಯಾವ ಹೆಣ್ಮಕ್ಳು ಹೆಣ್ಮಕ್ಳು ಒಟ್ಟ ಹೆಣ್ಮಕ್ಳು ಒಟ್ಟ ಬಿಟ್ಟು ಕೊಡ್ಬಾರ್ದು.
ಇಲ್ಲಿ ಮೂರಂತ ನೋಡಿಲ್ಲ. ಏಯ್ ಏ
ಆ ನಾಲ್ಕು ನಾಲ್ಕು
ಒಂದ್ ವರ್ಷಕ್ಕೆ ನಾಲ್ಕು ಬೆಳಿತೀರ ನೀವು?
ಎಷ್ಟು ಎರಡು
ಯಾವ್ಯಾವ?
ತೊಗರಿ
ಹಾ, ಬರೀ ಎಲ್ಲ ಕಡೆ ತೊಗರಿನ ಬೆಳತಾಳ ಇವು ನಾವು. ನೀಕಿ ಎಲ್ಲಿ ಕಲಬುರಗಿ ಅವ್ನ ಲಗ್ನ ಆಗ್ಯಾನ ಅನಿಸಿಬಿಡೈತ್ ನನಗ.
ಇದು ಗೊಂಜಾಳ ಹೌದಲ್ಲ?
ಏ ಗಾಂಜಾಳ ಅಲ್ಲ, ಮೊನ್ನೆ ಹೋದ್ ಸುಗ್ಗ್ಯಾಗ ಗೋಡಂಬಿ ಬೆಳೆದಾರ, ಈ ಸುಗ್ಗ್ಯಾಗ ಒಣ ದ್ರಾಕ್ಷಿ ಬೆಳತಾರ.
ಆವು ದಿನ ತಿಂತೀನಿ ನಾನು.
ಏ ನಮ್ಮ ಭೂಮಿ ಮ್ಯಾಗ ನಮ್ಮ ರೈತರು ಬೆಳೆಯೋದು ಎರಡು, ಒಂದು ಹಿಂಗಾರಿ ಬೆಳೆ, ಒಂದು ಮುಂಗಾರಿ ಬೆಳೆ ಅಂತ ಬೆಳಿತಾರ. ಆದ್ರ ಒಂದ ಬೆಳೆ ಬೆಳೆಯಂಗಿಲ್ಲ. ಒಂದ ಒಂದು ಹಿಂಗಾರಿ ಒಳಗ ಒಂದ ಹೊಲದಾಗ ಹತ್ತತ್ತು ಬೆಳೆ ತೆಗೆಯುವಂತ ತಾಕತ್ತು ನಮ್ಮ ರೈತರಿಗೆ ಬಿಟ್ರೆ ಮತ್ತೆ ಯಾವ ಮಗ್ಗು ಇಲ್ಲದ. ಮತ್ತ ಯಾಕೆ ಸುಮ್ಮನೆ ನನ್ನ ಕೈಯಾಗ ಹರಿದ ಹನ್ನೆರಡು ಮಾಡ್ಕೊಂತಿ?
ಬಾ, ಒಂದ್ ಸೇರ್ ರೊಟ್ಟಿ ಕೊಡ್ಬಾ, ಇಷ್ಟ ಹಾಕೋ ಅಂತ ಮಾಡ್ತೀನಿ.
ಬಾಯ್ ರೊಟ್ಟಿ ಮಾ ನಾ ಆಗಿಲ್ಲ ಅಂದಲ್ಲ, ಒಂದು ಸೇರಿಗೆ ರೊಟ್ಟಿ ಎಸಕು
ಹಾ ಇಪ್ಪತ್ತು
ನೀ ಯಾವ ಮಾಡಿವ ಕಾಕ? ಇವನ್ ಅವನ್ ನಿಂದ ಬಿಡ, ಏಯ್ ನಿಂದ ಬಿಡು.
ಐದು ಐದು
ಇವಂದು ಟ್ರಾಜಿಡಿ ಕೇಳಿಲ್ಲ. ನಮ್ಮ ಚಿಗ ಊರಿಗೆ ಹೋದಾಗ ದಿನ ಪಾಟ್ ಪಾಟ್ ಇವನ ಚಾಲೂ ಮಾಡಿರ್ತಾನ ಮನ್ಯಾಗ.
ಎಷ್ಟಕ್ಕ? ಆರ ಆರ ಆರ
ಆಧಾರ್ ಕಾರ್ಡ್ ತಂದು ಯಾವ ಚಿಗವ್ ಜಗಳ ಮಾಡಿ ಹೊಕ್ಕಳ ಅವ. ಇವ ಒಲಿ ಮುಂದೆ ಪಾಟ ಪುಟ್ಟು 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 ಪಾಟ್. ಒಂದ್ ಸೇರಿಗೆ ಎಟ್ಟಕ್ಕ ರೊಟ್ಟಿ?
ಹೇಳತ್ತೀನಲ್ಲ ಆರು.
ಅವೇನು ಮನುಷ್ಯರ್ ತಿನ್ನೋ ರೊಟ್ಟಿ ಆಗಿರಕ್ಕಿಲ್ಲ ಅವು.
ಇಪ್ಪತ್ತೊಂದು. ಹಾ, ಇಪ್ಪತ್ತೊಂದು.
ಎಷ್ಟ? ಹೌದಲ್ಲ?
ಹಾ
ಹ್ಮ್, ಚಲೋ ಅಡ್ಡಿಲ್ಲ ಬಿಡ. ನಿಮ್ಮ ಅಪ್ಪ ಭಾರಿ ಕಲ್ಸ್ಯಾನ ನಿನಗ. ಒಮ್ಮೆರ ಹೊಲ ಕಸ ತೆಗ್ದೇನು?
ಬಾ ಅವಿ ಶೇಂಗಾದೊಲ್ದಾಗ.
ನೀ ಅದ್ರ ತೆಗದಿ?
ಶೇಂಗದ ಹೊಲ.
ಹೌದಲ್ಲ?
ಹಾ
ಒಂದ್ ಎಕರೆಕ ಎಷ್ಟು ಸಾಲ ಇರ್ತಾವು?
ಅಕ್ಕ ಅಕ್ಕ ಅಕ್ಕ
ಯವ್ವ ಸೊನ್ನೆ ಮಾಡ್ರಿ, ಅವ ಮರ್ಯಾದೆ ತೆಗಿತಾನವ. ನಮ್ಮ ಹೆಣ್ಮಕ್ಳು ಮರ್ಯ ನಂದು ಹೋದ್ರ ನಿಮ್ದು ಹೋದಂಗ ಹೋದ್ರ.
ಯಾರ ನೀ ಮೂರು ಬಿಟ್ಟಿ ಅವ್ರ ಹಂಗ ಬಿಟ್ಟು ಕುಂತಿಲ್ಲ ಯವ್ವ.
ತಡಿ ನಮ್ಮ ಹೋಗಿ.
ಚಲೋ ಮನೆತನದಾರ ಅದಾರ. ನೀ ಕಿಸಬಾಯಿ ನನ್ನ ಬಾಯಿ ಐತಿ ಮೊದಲ ಸುಮಾರ. ಹೇಳ, ಒಂದ್ ಎಕರೆಕ ಸಿಂಗಾ ಸಾಲ ಏಸಿರ್ತಾವ?
ಎಷ್ಟು?
ನೀ ಯಾರ ಮಾತು ಕೇಳ್ಬೇಡ, ಅವ್ರೆಲ್ಲ ಹೇಳುವಾರ ನೀನು ಬಾವು ಕನ್ಸ ಕೇಳ್ತಾರ ನೋಡ ಅವ್ರ.
ಒಂದ್ ಎಕರೆಕ ಎಂಟಂತ ನೋಡಿ.
ಅವಿ ನೀನು ಹೊಲ ಕಸ ತೆಗ್ದಿಲ್ಲ ಯಾಕೆ ಕರೀತ್ ನನಗ? ನಿಮ್ಮ ಮೌನಿ ಬರೀ ಬದುನೆ ತೆಗ್ದಿ ನೀನು.
ಏ ಒಬ್ರ ಹೇಳಿ ಸೊನ್ನೆ ಮಾಡ್ರಿ. ಐವತ್ತು.
ಆ ಏಸ
ಹಾ ಐವತ್ತು.
ಎಣ್ಸೇನ?
ಹಾ ಹ್ಮ್
ಮೊದಲ ಚಂದಾಗ ರೈತನ ಮಗಳಂತ ಹೇಳ್ಕೊಬೇಕಾರ ಮೊದಲ ರೈತರು ಹೆಂಗ ಬದುಕ್ತಾರ, ಅವ್ರ ಜೀವನದ ಶೈಲಿ ಹೆಂಗಿರುತ್ತ ಅನ್ನೋದು ತಿಳ್ಕೊ. ಹಿಕ್ಕಟ್ಟು ನಾನು ಕೇಳಿ ಅಂತ ನಾನು ನಿನಗೆ ಹೇಳ್ತೀನಿ ಅಂತ ಬಾ.
ಮ ಮಸಾರ್ಯಾಗ ಎರ್ಯಾಗ
ಇದು ಯಾ ಏನೆಲ್ಲ?
ಏನ
ಇದು ಯಾನೆಲ್ಲ?
ಕಾಣೋ ಕೆಂಪದ ಯಾವ್ದೈತೇನೋ
ಇದು ಯಾನೆಲ್ಲ?
ಮಸಾರಿ ಸೌಳು. ಯವ್ವ ಇವರು ನನಗೆ ಬೇಸ್ತಾರ ನೋಡಿ. ನಮ್ಮ
ಇದು ಸಿ ಸಿ ರೋಡ್ ಐತಿ, ಸಿ ಸಿ ರೋಡ್.
ಆ ಇದು ಯಾನೆಲ್ಲ?
ಇದು ಬಿಳಿ ಮಣ್ಣಿನ.
ನನಗ ಅದನ್ನ ಇದು ಯಾನೆಲ್ಲ?
ಅಕ್ಕ ಬಾಕ ನೀನ ಹೇಳ್ಬಾ.
ಎರಿ ಎರಿ
ಎ- ಎರಿ ಮಣ್ಣಿದು.
ಇದು ಯಾನೆಲ್ಲ?
ಇದು ಭೂಮಿ ಐತಿ.
ನಿನ್ನ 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 ನಿಮ್ಮನ್ನಿಬ್ಬರನ್ನು ಹೋಗದು ಬಂದು ಹುಗ್ಗಿವನ್ನ ಶರಣರು ಸಂತರು ನಾಡಿನೊಳಗ ಸ್ವಾತಂತ್ರ್ಯ ಹೋರಾಟಗಾರರು ವೀರ ವನತೆಯರು ವೀರ ಯೋಧರು ಜನಿಸಿರ್ತಕ್ಕಂಥ ನೆಲ ಐತಿ.
ಹಾ
ಅದು ನಮ್ಮ ಕರ್ನಾಟಕದ ಕನ್ನಡ ಭೂಮಿ ನೆಲ ಐತಿ. ಮೊದಲು ಅದನ್ನು ತಿಳ್ಕೊರೆ ನಿಮ್ಮ ನಿಮ್ಮ ಹೋಗದು ಬಂದು ಹುಗ್ಗಿವನ್ನ. ಮಸಾರೆ ಐತಿ, ಶೀಶೆ ಐತಿ, ಶೀಶಿ ಮ್ಯಾಗ ಈಶಿ ಐತಿ ನೋ.
ಅಕ್ಕ ಅಕ್ಕ ನಾ ಹೇಳಿಲ್ಲ ಅಸಹ್ಯ ಮಾಡ್ತಾನ ಅಂತ ಹೇಳಿ.
ಏಯ್ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಒಯ್ರಿ ಅಂತ ಹಂಗದಿರ್ ನೋಡಿ ಸೊನ್ನೆ ಮಾಡ್ರಿ ಅಂತೀನಿ.
ನಮ್ ನಮ್ದು ನಾವು ಬಿಟ್ಟು ಕೊಡ್ಬಾರ್ದು ಯಾವತ್ತು,
ಅವ ಪಿತ್ರ ಅವ ಪಿತೃಬಿಲ್ಲಿ ಮಗ ಅದಾನ.
ಹೇಳ್ಕೊಡ್ಬೇಕು ಭಯ ಅವಾಗ ಅವಾಗ.
ಹೆಣ್ಮಕ್ಳು ಒಟ್ಟ ಬಿಟ್ಟು ಸೊನ್ನೆ ಮಾಡ್ಬೇಕು. ನೋಡಿಲ್ಲ, ಎರಿ ಅಂದ್ರ ತಲಿ ತೋರ್ಸ್ಬೇಕು, ಮಸಾರಿ ಅಂದ್ರ ಕೆಂಪದ ತಿಕ್ಕಳಿ ಇಂಥವ್ ತೋರ್ಸ್ಬೇಕು.
ಮತ್ತ ಕಾರ್ಲ್ ಅಂದ್ರ
ಕಾಡ್ಗಿ ಕಾಡ್ಗಿ
ಅವೇ ನಾ ಕೇಳಿದ್ದ ಕಾರ್ಲ್ ಕಾರ್ಲ್ ಅದು ಎರೆಕೆ ಎರಿಗೆ ಟಚ್ ಆಗತ್ತದ ಅಲ್ಲಿ ತೆಳಗಿನ ಮ್ಯಾಗ.
ಕಾಡ್ಗಿ ತೋರ್ಸ್ಬೇಕು.
ಸೌಳಂದ್ರಿ ಅಂತ ತೋರಿಸ್ತಿ.
ಅಯ್ಯೋ, ಒಲ್ಲೆ ಹೋಗ್.
ನಾ ಬಿಚ್ಚ ಹೇಳ್ತಿದ್ದೆ, ವಜ್ಜಕತಿ ನಕ್ಕಿಗೆ ಅದ.
ಓಕೆ, ಡ್ಯಾನ್ಸರ್ ವೇದಿಕೆ ಮೇಲೆ ಬರಲಿ ಡ್ಯಾನ್ಸರ್.
Thank you. ಈಗ ಒಂದು ಬೆಳ್ಳಿ ಡ್ಯಾನ್ಸ್.
ಓಕೆ.